Hi hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ S S P scholarship application ಹಾಕೋದ್ರ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನೀವು ಯಾರಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದ್ರಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಸೊ ಈ ಒಂದು S S P scholarship application ಹಾಕೋದು ಸ್ಟಾರ್ಟ್ ಆಗಿದೆ. ಸೊ ಅದನ್ನು ಯಾರ್ಯಾರು ಹಾಕಬೇಕು, ಹಾಕಿದ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಸ್ಕಾಲರ್ಶಿಪ್ ಬರುತ್ತೆ, ಸೊ ಎಂಥ ಒಂದು ವಿದ್ಯಾರ್ಥಿಗಳಿಗೆ ಮಾತ್ರ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ, ಯಾರಿಗೆ ಜಾಸ್ತಿ ಬರುತ್ತೆ, ಯಾರಿಗೆ ಕಮ್ಮಿ ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಾಗೆ ಪೂರ್ತಿಯಾಗಿ ನೋಡಿರಿ. ಬನ್ನಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅಂತೇಳಿ ಸರ್ಚ್ ಮಾಡ್ಕೊಂಡಾದ ತಕ್ಷಣ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ ನಿಮಗೆ. ಮೊದಲನೇದಾಗಿ ಎಸ್ ಎಸ್ ಪಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಅದರ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ನೀವು ನೋಡ್ಕೋಬೋದು, ಹೊಸಬ್ರು ಏನಾದರೂ ಅಪ್ಲೈ ಮಾಡ್ತಿದ್ರೆ, ಅಂದರೆ ಟೆಂತ್ ಮುಗಿಸ್ಕೊಂಡು ಪಿ ಯುಗೆ ಫಸ್ಟ್ ಇಯರ್ಗೆ ಅಡ್ಮಿಷನ್ ಮಾಡಿರೋರು ಅಪ್ಲೈ ಮಾಡ್ತಿದ್ರೆ ಒಂದನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ S S P I D ಇದ್ದರೆ ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ನಾನು ಹೇಳ್ತಿರೋದು ಏನಪ್ಪ ಅಂದ್ರೆ, ಈ ಒಂದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ನೀವು P U C first year ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಮಾತ್ರ ಅಪ್ಲೈ ಮಾಡಲಿಕ್ಕೆ ಸಾಧ್ಯ. ಯಾಕಪ್ಪ ಅಂದ್ರೆ ಬಿ ಬಿ ಸಿ ಎಮ್ ಹಾಸ್ಟೆಲನ್ನು ಪಿ ಯು ಸಿ ವಿದ್ಯಾರ್ಥಿಗಳು ಮಾತ್ರ ಈಗ ಹಾಕಿ ಅವ್ರದ್ದು ಅಲಾಟ್ಮೆಂಟ್ ಆಗಿರೋದ್ರಿಂದ ಆ ಒಂದು ವಿದ್ಯಾರ್ಥಿಗಳು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಸಾಧ್ಯ. ಸೊ ಅಂಥ ಒಂದು P U C first year ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಮಾತ್ರ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಯಾವ ಯಾವ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳೋದಾದರೆ, ಸೊ ಈ ಒಂದು ವರ್ಷ P P U C first year ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ಪ್ಲಸ್ ಹದಿನೈದು ಸಾವಿರ ಅಂತೇಳಿ ಟೋಟಲಾಗಿ ಹದಿನೆಂಟು ಸಾವಿರ ತನಕ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ ಈ ಸಲ ಗ್ಯಾರಂಟಿಯಾಗಿ. So P U C second year ವಿದ್ಯಾರ್ಥಿಗಳಿಗೂ ಕೂಡ ಹದಿನೆಂಟು ಸಾವಿರ ರೂಪಾಯಿ ತನಕ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಇಷ್ಟು ಸ್ಕಾಲರ್ಶಿಪ್ ಎಲ್ಲರಿಗೂ ಬರುತ್ತಾ ಬರಲ್ವಾ ಅಂಥೇಳಿ ಅದರ ಬಗ್ಗೆ ತಿಳಿಸೋದಾದರೆ, ಸೊ ಯಾರು ಬಿ ಸಿ ಎಮ್ ಹಾಸ್ಟೆಲ್ ಹಾಕಿರ್ತೀರಿ ಅಂಥ ಒಂದು ವಿದ್ಯಾರ್ಥಿಗಳಿಗೆ ಜಾಸ್ತಿಯಾಗಿ ಅಮೌಂಟ್ ಬರುತ್ತೆ. ಸಪೋಸ್ ನಿಮ್ಮ ಒಂದು ಬಿ ಸಿ ಎಮ್ ಹಾಸ್ಟೆಲ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಬಂದಿರಲಿಲ್ಲ ಅಂದರೆ ಮಾತ್ರ ನಿಮಗೆ ಜಾಸ್ತಿ ಅಮೌಂಟ್ ಬರುತ್ತೆ. ನಿಮ್ಮ ಹೆಸರು ಬಿ ಸಿ ಎಮ್ ಹಾಸ್ಟೆಲ್ ಲಿಸ್ಟ್ನಲ್ಲಿ ಬಂದಿದ್ದರೆ ಸೊ ನಿಮಗೆ ಹಾಸ್ಟೆಲ್ ಬಿಟ್ಟು ಸ್ಕಾಲರ್ಶಿಪ್ ಬೇಕಾದರೂ ಕೂಡ ನೀವೊಂದು ಹಾಸ್ಟೆಲನ್ನು ಕ್ಯಾನ್ಸಲ್ ಮಾಡಿಸಿ ಆ ನಂತರ ಎಸ್ ಎಸ್ ಪಿಯನ್ನು ಹಾಕಬೇಕು. ಸೊ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರ್ದಾದರೂ ನಿಮ್ಮ ಫ್ರೆಂಡ್ಸ್ದು ಬಿ ಸಿ ಎಮ್ ಹಾಸ್ಟೆಲ್ ಬೇಡವಾಗಿ ಅವರಿಗೆ ಸ್ಕಾಲರ್ಶಿಪ್ ಅಮೌಂಟ್ ಅಷ್ಟೇ ಬೇಕಾದರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅಂಥ ಒಂದು ವಿದ್ಯಾರ್ಥಿಗಳು ಬಿ ಸಿ ಎಮ್ ಹಾಸ್ಟೆಲ್ ಲಿಸ್ಟ್ನಲ್ಲಿ ಅವ್ರ ಹೆಸರು ಏನಾದರೂ ಬಂದಿದ್ದರೆ ಮೊದಲು ಅದನ್ನು ಕ್ಯಾನ್ಸಲ್ ಮಾಡಿಸ್ಕೊಂಡು ಆನಂತರ ನೀವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಬೇಕು. ಈ ಒಂದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದ್ರ ಬಗ್ಗೆ ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾಕಪ್ಪ ಅಂದ್ರೆ ಈಗಿನ್ನೂ ಸರ್ವರ್ ಡೌನ್ ಇದೆ, ಅದಕ್ಕೋಸ್ಕರ ಅದು ಎರಡನೇ ಸ್ಟೆಪ್ ಯಾಕೋ ತೊಗೊಳ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜಾಸ್ತಿಯಾಗಿ ಅಮೌಂಟ್ ಬರೋದು ಎದರಿಂದ ಅಂದರೆ ಬಿ ಸಿ ಎಮ್ ಹಾಸ್ಟೆಲ್ ಅಪ್ಲೈ ಮಾಡಿದರೆ ಮಾತ್ರ ಅಷ್ಟೇ ರಿಸಲ್ಟ್ ಆಗಿರ್ಬೋದು. ಸೊ ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಜಾಸ್ತಿ ಇದ್ದವರಿಗೆ ಜಾಸ್ತಿ ಅಂತ ಇಲ್ಲ, ಕಮ್ಮಿ ಇದ್ದವರಿಗೆ ಕಮ್ಮಿ ಅಂತ ಇಲ್ಲ. So P U C first year ವಿದ್ಯಾರ್ಥಿಗಳು ಈ ವರ್ಷ ಏನಾದರೂ ನಿಮ್ಮ ಒಬ್ಬೊಬ್ರದ್ದು ಹಾಸ್ಟೆಲ್ ಹಾಕಿರಲಿಲ್ಲ ಅಂದರೂ ಕೂಡ ಮುಂದಿನ ವರ್ಷವಾದರೂ ಹಾಸ್ಟೆಲ್ ಹಾಕಿ ನೀವು ಜಾಸ್ತಿ ಅಮೌಂಟನ್ನು ಪಡಿಬೋದು. ಸೊ ಒಟ್ಟಾರೆಯಾಗಿ ಜಾಸ್ತಿ ಅಮೌಂಟ್ ಬರಬೇಕಾದ್ರೆ ಬಿ ಸಿ ಎಮ್ ಹಾಸ್ಟೆಲ್ ಹಾಕಿರಬೇಕು. ಅಕಸ್ಮಾತಾಗಿ ಹಾಸ್ಟೆಲ್ ಆದವರು ಅವರಿಗೆ ಎಷ್ಟು ಅಮೌಂಟ್ ಬರುತ್ತಂದರೆ, ಸೊ ಫೀ ಕನ್ಸೆಷನ್ ಅಂತೇಳಿ ಮೂರು ಸಾವಿರ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಇಷ್ಟಂತೂ ಬಂದೇ ಬರುತ್ತೆ. ಸೊ ಇದು ಈ ಒಂದು ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಸೊ ಈ ಒಂದು ಅಪ್ಲಿಕೇಶನ್ ಹಾಕೋದ್ರ ಪ್ರತಿಯೊಂದು ಸ್ಟೆಪ್ಪನ್ನು ನನ್ನ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.